ಟೈಮ್ ತಗೊಳ್ಳಿ ಅಂತನ, ಬದಲಾಯಿಸಿ ಅಂತನ, ಏನು ಸಮಸ್ಯೆ ಏನು?
ನೋಡ್ರಿ ನೋಡಿ, ವೆರಿ ಸಿಂಪಲ್. ಯಾವ್ಯಾವುದು ಸಮಾಜದಲ್ಲಿ ಇರ್ತಕ್ಕಂಥ ಫ್ಯಾಕ್ಟ್ಸ್ನ ಬಿಟ್ಟು ಸಮಾಜದಲ್ಲಿ ಇಲ್ಲದೆ ಇರ್ತಕ್ಕಂಥ ಫ್ಯಾಕ್ಟ್ಸು ಯಾರೂ ಸಹ ನಿಮ್ಗೆ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಯಾರು ಬರ್ಸಲ್ಲ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಯಾರು ಬರ್ಸಲ್ಲ.
ಹ್ಮ್ ಹ್ಮ್
ಈಗ ಯಾವುದೋ ನನ್ನ ಉದಾಹರಣೆಗೆ ಒಕ್ಕಲಿಗ ನಾನು ಇದ್ದೀನಿ, ನಾನು ಯಾವುದೋ ಒಂದು ಚರ್ಚಲ್ಲಿ ಹೋಗಿ ಕನ್ವರ್ಟ್ ಆದೆ. ಯಾವ್ದು ಯಾವ ಚರ್ಚಲ್ಲಿ ಕನ್ವರ್ಟ್ ಆದೆ ನಾನು? ಯಾವುದೋ ಒಂದು ಸಿರಿಯನ್ ಕ್ರಿಶ್ಚಿಯನ್ ಚರ್ಚಲ್ಲಿ ಕನ್ವರ್ಟ್ ಆದ್ರೆ ನಾನು ಸಿರಿಯನ್ ಕ್ರಿಶ್ಚಿಯನ್ ಆಗ್ಬಿಡ್ತೀನಿ. ನಾನು ಹೋಗ್ಬಿಟ್ಟು ಮೆಥಡಾಡಿಸ್ಟ್ ಚರ್ಚಲ್ಲಿ ಕನ್ವರ್ಟ್ ಆಗ್ಬಿಟ್ರೆ ನಾನು ಮೆಥಡಾಡಿಸ್ಟ್ ಕ್ರಿಶ್ಚಿಯನ್ ಆಗ್ಬಿಡ್ತೀನಿ. ಆ ರೀತಿ ಬರ್ಸ್ತಾರೆ ಹೊರತು ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಯಾರು ಬರ್ಸಲ್ಲ.
ಹ್ಮ್
ನೀವು ಅಕಸ್ಮಾತ್ ಏನಾದ್ರು ಚಾಮರಾಜನಗರ ಜಿಲ್ಲೆ ಅಥವಾ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋದ್ರೆ ಅಲ್ಲಿ ಒಂದಷ್ಟು ಕಡೆ ಏನ್ ಮಾಡಿದ್ದಾರೆ ಅಂತಂದ್ರೆ ಮೆಥಡಾಡಿಸ್ಟ್ ಅಂತ ಹಾಕ್ಬಿಟ್ಟು ಮೇಲ್ಗಡೆ ಕೆಳಗಡೆ ಲಿಂಗಾಯತ ಕ್ರಿಶ್ಚಿಯನ್ ಚರ್ಚ್ ಅಂತ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಆ ಚರ್ಚ್ಗೆ ಡಿನಾಮಿನೇಷನ್ ಬರೋದಿಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ ಇದನ್ನ.
ಹ್ಮ್ ಹ್ಮ್
ಇದು ಸಮಾಜದಲ್ಲಿ ಆ ಆಯೋಗದಲ್ಲಿ ಇರ್ತಕ್ಕಂತಹವ್ರಿಗೆ, ಮಧುಸೂದನ್ ನಾಯಕ್ ಅವ್ರಿಗೆ, ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ಲ ಅಂದ್ರೆ ನೀವು ಒಂದು ಪಟ್ಟಿ ತರಿಸ್ಕೊಂಡು ಕುಲಶಾಸ್ತ್ರ ಅಧ್ಯಯನ ಅಂತ ಒಂದು ನಡೆಯುತ್ತೆ, ಕುಲಶಾಸ್ತ್ರ ಅಧ್ಯಯನ ಮಾಡಬೇಕು.
ಹ್ಮ್ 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 ಹ್ಮ್
ಕುಲಶಾಸ್ತ್ರ ಅಧ್ಯಯನ ಮಾಡದೆ ಯಾವುದೋ ಒಬ್ರು ಹೇಳಿದ್ರು ಅಂತ ಹೇಳಿ, ಯಾವುದೋ ಒಂದು ಚರ್ಚ್ ಇದೆ ಅಂತ ಹೇಳಿ, church is not a denomination.
Hmm
Denomination ಅಂದ್ರೆ ನಮ್ಮಲ್ಲಿ ಜಾತಿ ಉಪಜಾತಿ ಅಂತ ಹೇಳ್ತೀವಲ್ಲ, ಅಲ್ಲಿ ಡಿನಾಮಿನೇಷನ್ ಅದು ಚರ್ಚಲ್ಲಿ.
ಇದನ್ನ ಬಗೆಹರಿಸ್ಕೊಳ್ಳೋದು ಹೇಗೆ ಸಿದ್ದರಾಜು ಸರ್? ಸಿದ್ದರಾಜು ಸರ್, ಈ ಕನ್ಫ್ಯೂಷನ್ಸ್ ನ ಮತ್ತೆ ಜನ ಕ್ಲಿಯರ್ ಮಾಡ್ಕೊಳ್ಳೋದು ಹೆಂಗೆ? ಬಿಜೆಪಿ ಬಿಜೆಪಿ ಪಾಡಿಗೆ, ಕಾಂಗ್ರೆಸ್ ಕಾಂಗ್ರೆಸ್ ಮೂಗಿನ ಜನ ಏನ್ ಮಾಡ್ಬೇಕೀಗ?
ಮೇಡಮ್, ಈಗಾಗಲೇ ಇಲ್ಲಿ ತನಕ ನಡೆದಿದ್ರಲ್ಲಿ ಏನಿದೆಯೋ ಅವ್ರವ್ರು ಏನೇನು ಬರ್ಸ್ಕೋತಾರೋ, ಇವಾಗ ಈ ಲಿಂಗಾಯತ ಧರ್ಮ ಹುಟ್ಟಿದ ಯಾತಕ್ಕೆ?
ಹಾ
ಜಾತಿ ವಿರುದ್ಧವಾಗಿ ಹುಟ್ಟಿದ್ದದು.
ಹ್ಮ್ ಹ್ಮ್
ಆ ಜಾತಿ ಸಿಸ್ಟಮ್ಗಳನ್ನ ವಿರುದ್ಧವಾಗಿಯೇ ಅವ್ರು ಆವಾಗ ಶುರು ಹನ್ನೆರಡನೇ ಶತಮಾನದಲ್ಲಿ ಈ ಅಪ್ಪರ್ ಕ್ಯಾಸ್ಟ್ನವರು ನಮ್ಮನ್ನು ತುಳಿತಿದ್ದಾರೆ, ಇವ್ರ ಕಾರಣ ತಡ್ಕೊಳಕ್ಕಾಗ್ತಿಲ್ಲ ಅನ್ನೋ ಕೇಳೋಕೆ ಎಲ್ಲಾನು ಬಿಟ್ಟು ನಾವು ಆತ್ಮಲಿಂಗವನ್ನು ಇದು ಮಾಡಿ ಅದು ವೀರಶೈವ ಇತ್ತು, ವೀರ ವೀರಶೈವ ಇತ್ತು.
ಅವ್ರು ಬೇರೆ ಧರ್ಮ ಬೇಕು ಅಂತ ಇದ್ದಾರೆ ಈಗ. ಹ್ಮ್ ಅದಕ್ಕೂ ಮುಂಚೆ ವೀರಶೈವ ಇತ್ತು ಸರ್, ಲಿಂಗಾಯತ ಧರ್ಮ ಹುಟ್ಟಿದ್ದು ನೀವು ಹೇಳಿದ ಶತಮಾನದಲ್ಲಿ.
ಅಲ್ಲೆಲ್ಲರೂ ಈಗ ಯಾರು ನೀವು ನಾರ್ತ್ ಕರ್ನಾಟಕದಲ್ಲಿ ವೀರಶೈವರು ಲಿಂಗಾಯತರು ಅಂತಾನೆ ಬರ್ಸ್ಕೊಂಡಿದ್ರು, ಎಲ್ಲರೂ ಬರ್ಸ್ಕೊಂಡಿರೋದು ಲಿಂಗಾಯತ ಅಂತಾನೆ.
ಹ್ಮ್ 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 ಹ್ಮ್
ಅದರಲ್ಲಿ ಸಬ್ ಕ್ಯಾಸ್ಟಲ್ಲೇನು ಗಾಣಿಗ ಅಂತ ಬರ್ಸ್ಕೊಂಡ್ರು, ಕುರುಬ ಅಂತ ಬರ್ಸ್ಕೊಂಡ್ರು, ಬಡಿಗೇರ್ ಅಂತ ಬರ್ಸ್ಕೊಂಡ್ರು, ಮಡಿವಾಳ ಅಂತ ಬರ್ಸ್ಕೊಂಡ್ರು.
ಹ್ಮ್ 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 ಹ್ಮ್
ಬಟ್ ಲಿಂಗಾಯತ ಅನ್ನೋದು ಬಂತು. ಯಾವಾಗ ಈ ರಿಸರ್ವೇಷನ್ ಇಶ್ಯೂ ಬರೋಕ್ಕೆ ಶುರುವಾಯಿತು, ಲಿಂಗಾಯತರು ಇದು ಗಾಣಿ ನಮಗೆ ಬೇರೆ ಸಿಗುತ್ತೆ.
ಹ್ಮ್ ನಮಗೂ ಸಿಗ್ಲಿ.
ಈಗ ನಿಮಗೆ ಟೂ ಎನಲ್ಲಿ ಹದಿನೈದು ಪರ್ಸೆಂಟ್ ರಿಸರ್ವೇಷನ್ ಸಿಗುವಾಗ ಇಲ್ಲೇನಾದ್ರು ನಮಗೆ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ಅವ್ರೇನು ಮಾಡಿದ್ರು, ಆ ಲಿಂಗಾಯತ ಅನ್ನೋದು ಬಿಟ್ಟು ನಾನು ಗಾಣಿಗ, ನಾನು ಬಣಜಿಗ, ನಾನು ಸಾದ್ರ, ಹಿಂಗೆ ಅವರ ಮಡಿವಾಳ, ಈ ರೀತಿಯಾದಂಥ ಇದು ಬಂತು.
ಹ್ಮ್ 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 ನೋಡು ಬಾ. ಹ್ಮ್
ಮೇಡಮ್, ಎಲ್ಲ ನೀವು ಏನೇ ಮಾಡಿದ್ರು ಇದೂ ಇಲ್ಲಿ ತನಕ ಏನಾಯಿತು, ಇವರೆಷ್ಟೇ ಮಾಡಿ ಹದಿನೈದು ದಿವಸದಲ್ಲಿ ಯಾರು ಏನೇ ಹೇಳಿದ್ರು ಏಳು ಕೋಟಿ ಇದನ್ನು ಎಸ್ಟಾಬ್ಲಿಷ್ ಮಾಡಿ ಸಾಧ್ಯನೇ ಇಲ್ಲ.
ಆಗುತ್ತಾ? ಹ್ಮ್
ಅದೆಲ್ಲನೂ ಈಗ ನೀವು ಸದಾಶಿವ ಆಯೋಗಕ್ಕೂ ನಾಗಮೋಹನ್ ದಾಸ್ ವರದಿಗೂ ಏನು ಮಹಾನ್ ವ್ಯತ್ಯಾಸ ಇದೆ?
ಅಂತ ವ್ಯತ್ಯಾಸಗಳು ಯಾ ಕರೆಕ್ಟ್.
ಏನೂ ಇಲ್ಲ.
ಹಾಂ
ಹಂಗಾಗಿ ಈಗ ಇದು ಮಾಡಿದ್ದು ಇದು ಏನಂತ ಹೇಳಿದರೆ ಇದೇನೋ ಬೇರೆ ಕಾರಣಕ್ಕೋಸ್ಕರವಾಗಿ ಅದು ರಘು ಅವ್ರು ಹೇಳಬೇಕು, ಯಾಕೆ ಯಾಕಾಗಿ ಇದು ಅಷ್ಟೊಂದು ಯಾ ಒಂದು ಯಾಕಂತ ಹೇಳಿದರೆ ಹದಿನೈದು ದಿವಸದಲ್ಲಿ ಮುಗಿಸಿ ಇಪ್ಪತ್ತೈದು ದಿವಸಕ್ಕೆ ಇಂಪ್ಲಿಮೆಂಟ್ ಆಗಿಬಿಡುತ್ತಾ ನಂಗೆ ಗೊತ್ತಿಲ್ಲ ಅದು.
ಹ್ಮ್ ಅವರವರ ಸ್ವಹಿತಾಸಕ್ತಿ, ಸ್ವಾರ್ಥ ಸಾಧನೆ. ಹ್ಮ್ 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 ಹ್ಮ್
ಹಂಗಾಗಿ ಈ ಒಂದು ಈ ಥರ ಇದು ಅವ್ರು ಹೇಳಿದ್ದು, ಇವ್ರು ಹೇಳಿದ್ದೇನು ಆ ಇನ್ನೂರು ಕೋಟಿ ಸಾಫ್ಟ್ವೇರ್ಗೆ ಅಂದ್ರಲ್ಲ, ಇನ್ಫ ಇವರು ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರ ಹತ್ರ ಈ ಆಯೋಗದವ್ರು ಕೊಟ್ಟಿರೋದು ಬರೇ ಸರ್ವೆ ಪಾರ್ಟ್ಗೆ ಆರುನೂರ ನಲವತ್ತೇಳು ಕೋಟಿನ ಪ್ರೊಜೆಕ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಕೋಟಿ. ಹಾ. ಹ್ಮ್
ಸರಿ, ನಾನು ಈ ಸಾಫ್ಟ್ವೇರ್ದು ಬಿಟ್ಟು ಹೇಳ್ತಾ ಇರೋದು, ಅವರು ಈ ಸರ್ವೆ ಕಾರ್ಯಕ್ಕೆ ಒಂದೇ ಸರಿ ನಾವು ಅಷ್ಟೊಂದು ಅಲೋಕೇಶನ್ ಕೊಟ್ಟಿದ್ದೀವಿ ಅಂತ ಗೊತ್ತಾದರೆ ನಾಳೆ ಜನರಲ್ಲಿ ಒಂದು ಇದಾಗ್ಬೋದು, ಬೇಡ ಅಂತ ಹೇಳಿ ಅದನ್ನು ನಾನ್ನೂರ ಇಪ್ಪತ್ತೈದು ಕೋಟಿಗೆ ಪ್ರೊಜೆಕ್ಷನ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ನಾನು ಒಂದು ಮಾಹಿತಿಗಳು ನನಗೆ ಬಂದಂಗೆ ಇದರಲ್ಲಿ.
ಹ್ಮ್
ಹಾಗಾಗಿ ಈ ಸ ಏನೇ ಆದ್ರೂ ಈ ಕನ್ಫ್ಯೂಷನ್ ಇದೆಯಲ್ಲ, ಬಹುಶಃ ಇದು ಅವರು ಎಷ್ಟೇ ಹಠ ಹಿಡಿದು ಮಾಡಿದ್ರು ಸರ್ಕಾರದವರು ಆ ಟೈಮಲ್ಲಿ ಆಗೋದು ಇಲ್ಲ, ಮತ್ತು ಅದು ಇಂಪ್ಲಿಮೆಂಟ್ ಆಗೋದನ್ನು ಈಗ ಇಷ್ಟು ವರ್ಷದಲ್ಲಿ ನಾವು ನೋಡ್ಕೊಂಡು ಬಂದ ನೋಡಿದ್ರೆ ಮತ್ತೆ ಇನ್ನೇನೋ ಒಂದು ಗೊಂದಲ, ಒಂದು ಕಾನ್ಸ್ಪಿರಸಿ, ಒಂದು ಏನೋ ಸೃಷ್ಟಿಯಾಗಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ.
ಹ್ಮ್ ಹ್ಮ್ ಆ ಟೈಮಲ್ಲಿ ಆಗಲ್ಲ ಅದು. ಓಕೆ. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇಲ್ಲಿ ಬಂದು ನಿಂತಿರೋದು ಕಾಂತರಾಜ ಆಗ ವರದಿ ಆಗಿದ್ದೆ ರಿಜೆಕ್ಟ್ ಆಗೋಕ್ಕೆ ಕಾರಣ ಏನು? ನಮ್ಮಗಳ ಕಮ್ಯುನಿಟಿಗಳನ್ನು ನಂಬರ್ಸನ್ನು ತುಂಬ ಕಮ್ಮಿ ಕೊಟ್ಟಿದ್ದೀರಾ ಅನ್ನೋ, ಅದರಿಂದ ನಮ್ಗೆ ಅನಾನುಕೂಲ ಆಗುತ್ತೆ ಅಂತ. ಈಗ ದಲಿತರ ವಿಚಾರ ಬಂದರೆ ಅವ್ರಿಗೆ ಯಾರು ಸಪೋರ್ಟು ಬೇಕಾಗಿಲ್ಲ. ಕಾನ್ಸ್ಟಿಟ್ಯೂಷನ್ ವೈಸ್ ಅವ್ರಿಗೆ ಬಂದಿರೋದೇನು ರಿಸರ್ವೇಷನ್ ಇದೆ, ಐವತ್ನಾಲ್ಕು ಸೀಟು ಅಸೆಂಬ್ಲಿನಲ್ಲಿ ರಿಸರ್ವೇಷನ್ ಇದೆ ಅವ್ರಿಗೆ.
ಮೀಸಲಾತಿ ಏನು ಸಿಗಬೇಕು ಅದು ಸಿಗ್ತದೆ. ಹ್ಮ್ ರಾಜಕೀಯದಲ್ಲಿ ಹೌದು ಹೌದು.
ಅದನ್ನ ಯಾರು ಕಿತ್ಕೊ ಅದು ಅವ್ರು ಅದಕ್ಕೋಸ್ಕರ ಬಂದು ಅವ್ರು ಹಿಂದುಳಿದವ್ರ ಜೊತೆನೋ ಒಕ್ಕಲಿಗರ ಜೊತೆನೋ ಲಿಂಗಾಯತರ ಜೊತೆನೋ ಯಾಕೆ ಹೋಗ್ಬೇಕು ಅವರು?
ಹ್ಮ್ ಹ್ಮ್
ನೀವು ನಮಗೆ ಬನ್ರಪ್ಪ ಸಹಾಯ ಮಾಡಿ ಅಂತ ಬೇಕಾಗಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಈ ಒ ಬಿ ಇದೊಂದು ಒ ಬಿ ಸಿ ಕ್ಯಾಸ್ಟೇ ಏನಲ್ಲ, ಇದು ಎಂಟೈರ್ ಸ್ಟೇಟಲ್ಲಿ ಎಲ್ಲ ಕ್ಯಾಸ್ಟ್ಗಳನ್ನು ಎಲ್ಲ ಫ್ಯಾಮಿಲಿಗಳನ್ನು irrespective of the caste creed ಮಾಡ್ತಾರೆ. ಅದು ಏನಂತ ಹೇಳಿದರೆ ಹಿಂದೆ ಆಗಿದ್ದಕ್ಕಿಂತ ಈಗ ಏನೋ ಆಗ್ಬಿಡುತ್ತೆ ಅದ್ಭುತ ಅಂತ ನಾನಂತೂ ಅದನ್ನು ಎಕ್ಸ್ಪೆಕ್ಟ್ ಮಾಡಲ್ಲ.
ಹ್ಮ್ ಓಕೆ ರಘು ಅವರೇ, ವಿತಂಡವಾದ ಬೇಡ, ದಯವಿಟ್ಟು ನಾನು ಕೇಳಿದ್ದಕ್ಕೆ ಅಷ್ಟೇ ಉತ್ತರ ಕೊಡಿ. ನೋಡಿ, ನಾನು ಆಗ್ಲೇ ಕೇಳಿದೆ, ಇಷ್ಟೊಂದು ಒಂದು ಬ್ರೀತಿಂಗ್ ಸ್ಪೇಸ್ ಕೊಡಿ, ಇಷ್ಟೊಂದು ಅರ್ಜೆಂಟ್ ಅರ್ಜೆಂಟಲ್ಲಿ ಯಾಕೆ ಮಾಡ್ತಾ ಇದ್ದೀರಿ, ಸಮುದಾಯಗಳಲ್ಲೇ ಗೊಂದಲ ಇದೆ ಅಂತ ಹೇಳಿದೆ. ಅದು ಅವ್ರವ್ರ ವೈಯಕ್ತಿಕ ಅಂದ್ರಿ.
ಮೇಡಮ್,
ಬಂದೆ ಸರ್, ನೀವು ಅದಕ್ಕೊಂದು ಪ್ರಶ್ನೆ ಆ್ಯಡ್ ಆ್ಯಡ್ ಮಾಡ್ಬಿಡಿ ರಿಷಬ್ ಅವರೇ. ನೋಡಿ, ಈಗ ತರಾತುರಿಯಲ್ಲಿ ಮಾಡ್ಬಿಡ್ತೀರಿ, ಹಾಗೇನು ಒಂದು ಸಮುದಾಯ ನಾವ್ ಏನೇನೋ ಬರ್ಸಿದೀವಿ ಸರಿ ಇಲ್ಲ, ಇನ್ನೊಂದ್ಸಲ ಮಾಡಿ ಅಂದ್ರೆ ಇನ್ನೊಂದ್ಸಲ ಮಾಡ್ತೀರಾ ಸರ್?
ವಿದ್ಯಾ ನೋಡಿ, ಮೊದಲನೇದಾಗಿ ನಾನು ನಮ್ಮ ಅಶೋಕ್ ಗೌಡ್ರಿಗೆ ಅವರ ನಾಲೆಡ್ಜ್ಗೆ I hats off to him.
ಉತ್ತರ ಕೊಡಿ. ಹ್ಮ್
ಯಾಕೆಂದ್ರೆ ಅಷ್ಟು ಅಗಾಧವಾದಂಥ ರಿಸರ್ಚ್ ಅವ್ರು ಮಾಡಿದ್ದಾರೆ.
ಹ್ಮ್
ಯಾಕೆ ಮೊದಲನೇದಾಗಿ ಏನು ಅಂತಂದ್ರೆ, ಈಗ ನಾವೇನು ಕ್ರಿಶ್ಚಿಯನ್ ಧರ್ಮ, ಈ ಲಿಂಗಾಯತಲ್ಲಿ ಕ್ರಿಶ್ಚಿಯನ್ ಇದ್ದಾರಾ ಅಂತ ಹೇಳಿದಕ್ಕೆ ಅವರೇ ಉತ್ತರವನ್ನು ಕೊಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ರಿಸರ್ಚ್ ಮಾಡಿದ್ದಾರೆ. I should personally appreciate his knowledge and research. Okay, ಈಗ ಚಾಮರಾಜನಗರದಲ್ಲಿ ಲಿಂಗಾಯತದ ಒಂದು ಚರ್ಚ್ ನೀವು ನೋಡ್ತಾರೆ, ಅದು ಎಲ್ಲಾ ಭಾಗದಲ್ಲೂ ಇದೆ. ನೀವು ಮಂಗಳೂರು ಭಾಗಕ್ಕೆ ಹೋದ್ರೆ ಇನ್ನೂ ಜಾಸ್ತಿಗಳು ಸಿಗುತ್ತೆ. ಆ ವಿಚಾರ ಇನ್ನೂ ಜಾಸ್ತಿ ಚರ್ಚೆ ಮಾಡಲ್ಲ. ಈಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ನಾವು ಆಗಸ್ಟ್ ಇಪ್ಪತ್ತನೇ ತಾರೀಕು ನಾವು ನೋಟಿಫಿಕೇಶನ್ ಹೊರಡಿಸಿದ್ದು. ನೋಟಿಫಿಕೇಶನ್ ಹೊರಡಿಸಿದ ನಂತರ ಸರಿಸುಮಾರು ಒಂದು ತಿಂಗಳು ಇಲ್ಲಿ ಇಲ್ಲಿಗೆ ಆಲ್ರೆಡಿ ಒಂದು ತಿಂಗಳಾಗಿದೆ. ಅಂದ್ರೆ ನಾವು ಯಾವುದನ್ನು ತರಾತುರಿಯಲ್ಲಿ ಮಾಡಿಲ್ಲ. ನಾವು ಒಂದು ಸರಿ ನೋಟಿಫಿಕೇಶನ್ ಹೊಡೆಸಿದ ನಂತರ ಎಲ್ಲಾ ಸಮುದಾಯದವರ ಗ್ರೀವಿಯನ್ಸಸ್ಗಳನ್ನ ನಾವು ಕೇಳಿದ್ದೇವೆ. ಅವರು ಏನು ಆಯೋಗದ ಅಧ್ಯಕ್ಷರು ಮತ್ತೆ ಕಮಿ ಕಮಿಷನರ್ ಏನಿದ್ದಾರೆ, ಹಿಂದುಳಿದ ವರ್ಗದ ಕಮಿಷನರು ಕೂತ್ಕೊಂಡು ಪ್ರತಿದಿನ ಬಂದಂತ ಎಲ್ಲಾ ಸಮುದಾಯಗಳ ಎಲ್ಲಾ ಜನರ ಅಭಿಪ್ರಾಯಗಳನ್ನ, ಸಲಹೆಗಳನ್ನ, ಕಂಪ್ಲೇಂಟ್ಗಳನ್ನ ತೆಗೆದುಕೊಂಡು ಮತ್ತೊಮ್ಮೆ ನಾನೇ ನಾನು ಹೇಳಿದ್ದೇನಲ್ಲ ಸಾಕ್ಷಿ, ಸೊ ಎಲ್ಲವರ ಗ್ರೀವಿಯನ್ಸ್ ಅನ್ನ ತೆಗೆದುಕೊಂಡು ಫೈನಲ್ ಆಗಿ ಒಂದು ನೋಟಿಫಿಕೇಶನ್ ಅನ್ನ ಹೊರಡಿಸಿದ್ದೇವೆ. ಟ್ವೆಂಟಿ ಸೆಕೆಂಡ್ ಇಂದ ಸರ್ವೆ ಶುರು ಆಗ್ತದೆ ಅಂತ ಹೇಳಿ ನಾವು ಯಾವುದೂ ಆತುರದಿಂದ ಮಾಡಿಲ್ಲ.
ಈ EkataSamavesha ಮಾಡ್ತಾ ಇದ್ರಲ್ಲ ಅವ್ರು ನಮ್ಮ ರಾಜ್ಯದವರೇ ಅಲ್ವಾ?
ಯಾವ ಏಕತಾ ಸಮಾವೇಶ?
ಲಿಂಗಾಯತರೆಲ್ಲ ಸೇರ್ಕೊಂಡು ಮಠಾಧೀಶರು ಬಾಳೆಹೊನ್ನೂರವರೆಲ್ಲ ಬಂದ್ ಮಾಡ್ತಾ ಇದಾರೆ, ನಮ್ಮ ರಾಜ್ಯದವರೇ ಅಲ್ವಾ?
ಹೌದು.
ಸೊ ಗೊಂದಲ ಕ್ಲಿಯರ್ ಆಗಿಲ್ಲ ಅಲ್ವಾ?
ಅಲ್ಲ, ಗೊಂದಲ ಕ್ಲಿಯರ್. ನಮ್ಮ ರಾಜ್ಯ ಸರ್ಕಾರ ನೋಡಿ, ವೈಯಕ್ತಿಕವಾಗಿ ಈಗ ನನ್ಗೇನೋ ಒಂದು ಸಮಸ್ಯೆ ಇದೆ ಅಂದ್ರೆ ಒಂದ್ ನಿಮಿಷ ಪ್ಲೀಸ್ ವಿದ್ಯಾ ಪ್ಲೀಸ್, ಅಲ್ಲ ಒಂದ್ ನಿಮಿಷ ಅಲ್ಲ ನೋಡಿ, ರಾಜ್ಯ ಸರ್ಕಾರ, ಈ ರಾಜ್ಯ ಸರ್ಕಾರದ ಜವಾಬ್ದಾರಿ ಒಂದು ರೂಲ್ಸ್ ರೆಗ್ಯುಲೇಷನ್ ಪ್ರೋಸೆಸ್ ಅನ್ನ ಮಾಡೋದು.
ನಮಗ್ ಅನುಕೂಲ ಆದಂಗೆ ರಾಜ್ಯ ಸರ್ಕಾರ ನಡ್ಕೋಬೇಕು ಸರ್, ನಿಮ್ಮ ಅನುಕೂಲ ಅದಕ್ಕಲ್ಲ, ರಾಜ್ಯದ ಜನರ ಅನುಕೂಲಕ್ಕೆ ನೀವು ನಿಂತ್ಕೋಬೇಕು. ರಿಷಬ್ ಅವರೇ. ಹ್ಮ್
ಅದನ್ನ ವೈಯಕ್ತಿಕವಾಗಿ ಆಯಾ ಸಮುದಾಯಗಳು, ಆಯಾ ಜಾತಿಯವರನ್ನು ಸಾಲ್ವ್ ಮಾಡ್ಕೊಳ್ತಾರೆ. They're capable of doing it.
ಮತ್ ಯಾಕ್ರಿ ಹಳೇದ್ ಕ್ಯಾನ್ಸಲ್ ಮಾಡಿ ಡಸ್ಟ್ಬಿನ್ನಿಗೆ ಹಾಕಿದ್ರಿ ಕಾಂತರಾಜು ಅವ್ರನ್ನ?
ಹಳೆ ನಾವು ಕ್ಯಾನ್ಸಲ್ ಮಾಡಿಲ್ಲ ವಿದ್ಯಾ.
ಮೇಡಮ್ ಪ್ಲೀಸ್ ಅಲ್ಲ
ಬಿಜೆಪಿಯವರು ಮತ್ತೆ ರಾಜ್ಯದ ಹಲವಾರು ಮಠಾಧೀಶರು, ಹಿರಿಯ ನಾಯಕರುಗಳು, ಅಲ್ಲ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಅಲ್ಲ ಹಲವು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ, ಹಲವಾರು please please wait please wait ಹಲವಾರು ಮಠಾಧೀಶರುಗಳು, ಒಂದ್ ನಿಮಿಷ,
ಬಿಜೆಪಿ ಮೇಲೆ ಎತ್ತಾಕ್ಬೇಡಿ ಸರ್. ಸರ್ ನೀವು ತಿಂದು ಅವ್ರ ಮುಷ್ಣಿಗೆ ಓಡಿಸ್ಬೇಡಿ. ನೋ, ಡಿ ಕೆ Shivakumar Siddaramaiah ಅವರು ಸ್ವಹಿತಾಸಕ್ತಿ ಕಚ್ಚಾಡ್ಕೊಂಡಿದ್ದಲ್ಲಿ ಹೈಕಮಾಂಡ್ ತನಕ ಹೋಯ್ತು, ಆಮೇಲೆ ಬೇಡ ಅಂದ್ರು.
ಇವತ್ತು ಎಂ ಬಿ ಪಾಟೀಲು ಇವತ್ತು ಎಂ ಬಿ ಪಾಟೀಲು ಎಂ ಬಿ Patil ಬಗ್ಗೆ ನೀವು ಪ್ರಶ್ನೆ ಮಾಡಿ.
ಹಲವಾರು ಮಠಾಧೀಶರು, ಹಲವಾರು ಸಮುದಾಯದ ನಾಯಕರು, please please brother please brother last one
M B Patil ಬಗ್ಗೆ ಪ್ರಶ್ನೆ ಮಾಡಿ ನೀವು.
ಓಕೆ, ಒಂದ್ second ತಡೀರಿ ತಡೀರಿ, ಟೈಮ್ ಆಗ್ತಾ.
ten fifteen seconds ಹಲವಾರು
Rishabh ಅವರೇ, ನೀವು ಅವ್ರ
ಸರ್ ಸರ್ ಪ್ಲೀಸ್ ಸರ್, ನನ್ನ
ಸಮುದಾಯದ ರಿಕ್ವೆಸ್ಟ್
ಪ್ರಶ್ನೆಗೆ ಉತ್ತರ ಕೊಡಿ, ಅವ್ರ
ಕ್ವಶನ್ ಆನ್ಸರ್ ಮಾಡಿ
ಮಾಡಿ.
ಪ್ರಶ್ನೆಗೆ ಉತ್ತರ ಕೊಡಿ, ಅವ್ರ ಪ್ರಶ್ನೆಗೆ.
ಸೇರಿಸ್ಕೊಂಡೇನೆ.
ಓಕೆ,
ನೋಡಿ, ನಾವು ಕಾಂಗ್ರೆಸ್ ಅವ್ರು ಕೇಳಕ್ ಬಯಸೋದು ಏನು ಅಂತ ಹೇಳಿದ್ರೆ, ಈ ಹಿಂದೆ ಯಾವೆಲ್ಲ ವರದಿಗಳಿತ್ತು, ಯಾವೆಲ್ಲ ಆಯೋಗಗಳಿದ್ವು, ಅದನ್ನ ಯಾಕೆ ಸ್ಕ್ರಾಪ್ ಮಾಡಿದ್ರಿ?
ಹ್ಮ್
ಅದರಲ್ಲಿ ಏನೆಲ್ಲ ಡೇಟಾ ನಿಮಗೆ ಬಂದಿತ್ತು ಪಬ್ಲಿಕ್ ಕೊಟ್ಬಿಡಿ, ನಮಗೆ ಜಸ್ಟಿಫಿಕೇಶನ್ ಕೊಡಿ, ಎಲ್ಲಿ ಯಾವ ತರ ಡೇಟಾ ಕಲೆಕ್ಷನ್ಸ್ ಆಗಿದೆ, ಯಾವ ರೀತಿ ಡೇಟಾ ಕಲೆಕ್ಷನ್ಸ್ ಮಾಡಿದ್ದೀರಾ, ನಿಮಗೆ ಯಾವ ಜನಾಂಗದವರು, ಯಾವ ಕಮ್ಯುನಿಟಿಯವರು, ಯಾವ ಬೇಸಿಸ್ ಮೇಲೆ ತಂದಿದ್ದೀರಾ ಅಂತ ಅವ್ರು ಕ್ಲಾರಿಟಿ ಕೊಡಿ ಒಂದು.
ಹ್ಮ್ ಹ್ಮ್
ಎರಡನೇದು, ಈಗ ನೀವು ಹೊಸ ಸರ್ವೆಗೆ ಅಂತ ಏನು ಈ ಲಿಸ್ಟ್ ರೆಡಿ ಮಾಡ್ತಾ ಇದ್ದೀರಾ, ಈ ಲಿಸ್ಟ್ ರೆಡಿ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಈ ಕಮ್ಯುನಿಟಿ ಲೀಡರ್ಸ್ ಇದ್ದಾರೆ, ಯಾರೆಲ್ಲ ಸ್ವಾಮೀಜಿಗಳಿದ್ದಾರೆ, ಅಥವಾ ಯಾರೆಲ್ಲ ನಿಮಗೆ ಪಾರ್ಟಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ಅವ್ರನ್ನೆಲ್ಲ ಆಲ್ ಪಾರ್ಟಿ ಮೀಟಿಂಗ್ ಕರೆದಿದ್ರ ತಾವುಗಳು? ನಮ್ಮಿಂದ ಫೀಡ್ಬ್ಯಾಕ್ ತಗೊಂಡಿದ್ರ? ನಮ್ಮಿಂದ ಫೀಡ್ಬ್ಯಾಕ್ ಎಲ್ಲ ತಗೊಂಡು ನೀವು ಈ ಕ್ವಶನ್ ರೆಡಿ ಮಾಡ್ಕೊಂಡಿದ್ರೆ ಎರಡನೇದು. ಇನ್ನ ಮೂರನೇದು, ನಾನು ಅವ್ರು ಕೇಳಕ್ ಬಯಸಿದ್ರೆ ಪ್ಯಾರಾಮೀಟರ್ಸ್ ಯಾವ ರೀತಿ ಡಿಫೈನ್ ಮಾಡ್ತೀರಾ ನೀವು? ಎಜುಕೇಶನ್ ವೈಸ್ ಅಂತಂದ್ರೆ ಯಾವ್ದ್ರ ಕಟ್ ಆಫ್ ಅಂತ ಕೊಡ್ತೀರಾ? ನಿಮ್ಗೆ ಸೋಶಿಯೋ ಎಕನಾಮಿಕಲ್ ಅಂತ ತಗೊಳ್ತೀವಿ ನಾವು. ಎಕನಾಮಿಕಲ್ ಅಂತ ತಗೊಂಡಾಗ ನೀವು ಯಾವುದೋ ತಾತನ ಕಾಲದಲ್ಲಿ ಇರುವಂತದನ್ನ ತಗೊಂಡು ನೀವು ಇವತ್ತು ಡಿಫೈನ್ ಮಾಡಕ್ಕಾಗತ್ತಾ? ಯಾವ ರೀತಿ ಡಿಫೈನ್ ಮಾಡ್ತೀರಾ ನೀವು? ಇದು ಕ್ಲಾರಿಟಿ ಇಲ್ಲ. ಇನ್ನ ಇನ್ನ ಕೆಲವೊಂದು ಕ್ರಿಶ್ಚಿಯನ್ ಬಗ್ಗೆ ಏನಾದ್ರು ಹೇಳ್ತಾ ಇದ್ರು, ಒಂದೇ ಒಂದು ಉದಾಹರಣೆ ಕೊಡೋಣ. ನಮ್ಮ ಪಕ್ಕದ ರಾಜ್ಯದಲ್ಲಿ ಜಗನ್ಮೋಹನ್ ರೆಡ್ಡಿ ಅವರು, ಅವ್ರನ್ನ ತಾವುಗಳು ಯಾವ ಅಂತ ಹೇಳ್ತೀರಾ? ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ಹೇಳ್ತೀರಾ, ಕ್ರಿಶ್ಚಿಯನ್ ಅಂತ ಹೇಳ್ತೀರಾ, ಏನಂತ ಹೇಳ್ತೀರಾ? ಟಿ ಟಿ ಡಿ ಚೇರ್ಮನ್ ಆಗಿದ್ರು, ಅವ್ರನ್ನ ನೀವು ಯಾವ ಕ್ಯಾಟಗರಿ ಸೇರಿಸ್ತೀರಾ?
ಓಕೆ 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 ಮುಗ್ಸೋಣ, ಟೈಮ್ ಮುಗ್ಸೋಣ.
ಈ ಎಲ್ಲಾ
ನೋಡಿ ಈಗ
ಇಲ್ಲ ಇಲ್ಲ,
ಕ್ವಶನ್ಗಳಿಗೆ ತಾವು ದಯಮಾಡಿ
ಪಕ್ಕದ
ಟೈಮ್ ಮುಗೀತು, ಮುಗೀತು ಸರ್.
ಕಾಂಗ್ರೆಸ್ ಅವರು ಆ ಉತ್ತರ
ಅಲ್ಲ ಒಂದ್ ನಿಮಿಷ,
ಇಲ್ಲ ಇಲ್ಲ ಇಲ್ಲ, ಟೈಮ್
ಕೊಟ್ಬಿಟ್ರೆ
ಪಕ್ಕದ ರಾಜ್ಯದ ವಿಚಾರ
ಮುಗೀತು.
ಜನಕ್ಕೆ ಕ್ಲಾರಿಟಿ
ಒಂದ್
ಒಂದ್ ನಿಮಿಷ, ಪಕ್ಕದ
ಕೊಟ್ಬಿಡ್ತಾರೆ.
ಸೆಕೆಂಡ್ ಒಂದ್ ಸೆಕೆಂಡ್, ಟೈಮ್ ಮುಗೀತು.
ರಾಜ್ಯದ ವಿಚಾರವಾಗಿ ನಾವು ಇಂಟರ್ಫಿಯರ್ ಆಗಲ್ಲ. ಯಾಕಂದ್ರೆ ನಮ್ ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್ please wait, ಅವ್ರು ಕರ್ನಾಟಕದಲ್ಲಿ ವಾಸ ಇದ್ರೆ ಪ್ಲೀಸ್ ನೋಡಿ, ಒಂದ್ ಒಂದ್ ನಿಮಿಷ ಪ್ಲೀಸ್, ಅವರು ಪಕ್ಕದ ರಾಜ್ಯದವರು, ನನಗೂ ನಮ್ಮ ರಾಜ್ಯ ಸರ್ಕಾರಕ್ಕೂ ಅವ್ರಿಗೂ
ಅಲ್ಲಲ್ಲ ಸರ್, ನೀವು ಹೇಳ್ಬೇಕು ಸರ್. ಈಗ ಅವ್ರು ಕೂಡ ಈಗ converted Christian, T T D chairman ಆಗಿದ್ರು, ನೀವು ಹೇಳಿ ಉತ್ತರ ಕೊಡಿ,
ಸರಿ ಆಯ್ತು, ಸರಿ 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 ಸರಿ, thank you so much.
ಸಂಬಂಧ ಇಲ್ಲ. ಫೈನಲ್ ಆಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಇವರು ಎರಡು
ಉತ್ತರ ಕೊಡಿ ಸರ್. ಯಾಕೆ ಅವ್ರೀಗ ಕನ್ವರ್ಟೆಡ್ ಕ್ರಿಶ್ಚಿಯನ್
ನಾಲ್ಕು ಜನಕ್ಕೆ
ಕ್ವಶನ್ ಒಂದ್ ನಿಮಿಷ,
ತಾನೆ? ಕ್ರಿಶ್ಚಿಯನ್
thank you so much,
ಅವರು ಕೇಳಿರ್ತಕ್ಕಂಥ
ಅಂತಂದ್ರೆ ಇಂಡಿಯಾದಲ್ಲಿ ಎಲ್ಲ ಒಂದೇ Christian.
thank you so much.
ಅವರು ಕೇಳಿರ್ತಕ್ಕಂಥ.
Karnataka ಸ್ಟೇಟ್ ಕ್ರಿಶ್ಚಿಯನ್ ಬೇರೆ.
Congress ಹೇಳ್ತಾ ಇದೆ ಇದು ಜಾತಿ ಗಣತಿ ಅಲ್ಲ.
ಕೆಲವು ಜನ ಕ್ರಿಶ್ಚಿಯನ್ ಬೇರೆ ಆಗಲ್ಲ.
ರೀ, ಅವ್ರು ನಮ್ಮ ರಾಜ್ಯದಲ್ಲಿ ವಾಸ ಇದ್ದಾರೆ.
Thank you sir Rishabh ಅವರೇ. ರೀ ರಘು ಅವರೇ, ದಯವಿಟ್ಟು, ಇದು ಜಾತಿ ಗಣತಿ ಅಲ್ಲ, ಇದು ಸಮೀಕ್ಷೆ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಷ್ಟು ಹಿಂದುಳಿದಿದ್ದಾರೆ ಅಂತ ನಡೆಸ್ತಾ ಇರುವ ಸಮೀಕ್ಷೆ ಅಂತಾರೆ. ಬಟ್ ಆ ಸಮೀಕ್ಷೆ ನಡೆಸೋಕೆ ಜಾತಿಗಳ ನಡುವೆ ಇನ್ನೂ ಕಚ್ಚಾಟಗಳು ಜೋರಾಗ್ತಾ ಇದೆ. ನೋಡಿ, ಕುವೆಂಪು ಅವ್ರು ಹೇಳ್ತಾರೆ ಧರ್ಮ ಧರ್ಮ ಜಾತಿ ಅಂತ ಒದ್ದಾಡ್ಬೇಡ್ರಿ, ಮಾನವನಾಗ್ರಿ ಅಂತ. ಇವ್ರುಗಳು ನೋಡಿದ್ರೆ ಎಲ್ಲಾ ಪಕ್ಷಗಳು ಸೇರ್ಕೊಂಡು ಜಾತಿ ಧರ್ಮ ಅನ್ನುವ ಇಂಜೆಕ್ಷನ್ ಅನ್ನ ಕೊಡೋಕ್ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನುವಂಥದ್ದೇ ಜೋರಾಗಿ ಕೇಳ್ಬರ್ತಾರೋ ವಾದ. ಬಿಜೆಪಿದೊಂದು ರೀತಿ ವಾದ, ಜೆ ಡಿ ಎಸ್ ಇನ್ನೊಂದು, ಕಾಂಗ್ರೆಸ್ ನಾನು ಆಡಿದ್ದೇ ಆಟ ಅಂತ ಹೋಗ್ತಾ ಇದೆ. ನೋಡೋಣ, ಇಪ್ಪತ್ತೆರಡನೇ ತಾರೀಕೆ ಮಾಡ್ತಿರ್ತೀವಿ ಅಂತ ಇದ್ದಾರೆ. ಮುಂದಿನ ದಿನಗಳಲ್ಲಾದ್ರೂ ಅದನ್ನ ಬದಲಾಯಿಸ್ತಾರ ಅಥವಾ ಇವ್ರು ಹಿಡಿದ ಆಟವನ್ನ ಮುಂದುವರಿಸ್ತಾರ? Veerashaiva Lingayat ಧರ್ಮನ ಅಥವಾ ಜಾತಿನ, ಅವರಿಬ್ರು ಒಂದೇನ? ಇದೆಲ್ಲದಕ್ಕೂ ಕ್ಲಾರಿಟಿ ಸಿಗ್ಲಿ ಅಂತ ಕೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Thank you so much ನಾಲ್ಕು ಜನಕ್ಕೂ. ನೋಡ್ತಾರೆ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.